ಉತ್ಸಾಹದಿಂದ ಇಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರೋದು ನೋಡಿದಾಗ ಖಂಡಿತ ಈ ಬಾರಿ ವೇಮಗಲ್ಲು ಕುರುಗಲ್ಲು ಪಟ್ಟಣ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ಗೆ ಗೆಲುವು ತಂದು ಕೊಟ್ಟೇ ಕೊಡ್ತೀರಾ ನೀವೆಲ್ಲ ಅನ್ನುವಂಥದ್ದು ನನ್ನ ಭರವಸೆ. ವೇಮಗಲ್ಲು ಇದು ಪಟ್ಟಣ ಪಂಚಾಯಿತಿ ಆಗ್ಬೇಕು ಅಂತೇಳಿ ಬಹಳ ಆಸಕ್ತಿ ತಗೊಂಡಂತವರು ಮಾನ್ಯ ಸುದರ್ಶನ್ ರವರು. ಅವರಿಗೆ ಇದನ್ನ ಪಟ್ಟಣ ಪಂಚಾಯಿತಿಯಾಗಿ ಮಾಡಲೇಬೇಕು ಅಂತೇಳಿ ಹೆಜ್ಜೆ ಇಟ್ಟು ನಂತರ ಕೆಲವು ಕಾನೂನು ತೊಡಕುಗಳು ಬಂದು ಅದು ಬಹಳ ಸಮಯ ತೆಗೆದುಕೊಂಡು ಕೊನೆಗೆ ಇವತ್ತು ಎಲ್ಲ ಅಂತಿಮ ರೂಪ ಬಂದು ಈಗ ಚುನಾವಣೆ ಮಾಡಿ ಚುನಾಯಿತ ಕೌನ್ಸಿಲರ್ಸ್ ಅನ್ನ ಎಲೆಕ್ಟ್ ಮಾಡುವಂತ ಒಂದು ಘಟ್ಟಕ್ಕೆ ನಾವು ಬಂದು ನಿಂತಿದ್ದೇವೆ. ಯಾವುದೇ ಆಗಲಿ ಲೋಕಲ್ ಬಾಡಿಯಲ್ಲಿ ಎಲೆಕ್ಷನ್ ಆಗ್ಲೇಬೇಕು ಟೈಮ್ ಟು ಟೈಮ್ಗೆ. ಅದು ಪಂಚಾಯಿತಿ ಇರಲಿ ಅಥವಾ ಮುನ್ಸಿಪಾಲಿಟಿ ಇರಲಿ, ಟೈಮ್ ಟು ಟೈಮ್ ಎಲೆಕ್ಷನ್ ಆಗ್ತಾ ಬರಬೇಕಾಗಿತ್ತು. ಇಲ್ಲಿ ಸಹ ನಾವು ಮಾಡೇ ಮಾಡ್ತೇವೆ ಅನ್ನೋದ್ರಲ್ಲಿ ಸ್ಪಷ್ಟತೆ ಇದೆ. ಆದ್ರೆ ಇಷ್ಟೊಂದು ವಿಳಂಬ ಆಗಬಾರ್ದಾಗಿತ್ತು. ನಾನು ಯಾರೇ ನಮ್ಮಿಂದಾನೇ ಆಗಲಿ ಮತ್ತೊಬ್ಬರಿಂದಾನೇ ಆಗಲಿ, ಇದು ಟೈಮ್ ಟು ಟೈಮ್ ಎಲೆಕ್ಷನ್ಗಳು ಆಗ್ತಾ ಇರಬೇಕು ಲೋಕಲ್ ಬಾಡಿಗೆ. ಇಲ್ಲ ಈ ಏರಿಯಾ ಡೆವಲಪ್ಮೆಂಟ್ ಆಗ್ಬೇಕು ಅಂತ ಹೇಳಿದ್ರೆ ಇದು ಬಹಳ ಇಂಪಾರ್ಟೆಂಟ್. ಇದು ಮೊದಲನೇ ಟರ್ಮ್ಗೆ ನಡೀತಾ ಇರೋ ಚುನಾವಣೆ ಈ ಮುನ್ಸಿಪಾಲಿಟಿಗೆ. ಮೊದಲನೇ ಟರ್ಮ್ ಅಲ್ಲಿ ಗೆದ್ದು ಒಳ್ಳೆ ಫೌಂಡೇಶನ್ ಹಾಕಿದ್ರೆ ಬಾಡಿ ನಾಳೆ ಇಲ್ಲಿ ಡೆವಲಪ್ಮೆಂಟ್ ಹಂಗೆ ಚೆನ್ನಾಗಿ ಆಗುತ್ತೆ. ಯಾಕಂದ್ರೆ ಫೌಂಡೇಶನ್ ಮೇಲೆ ನಿಂತಿರ್ತದೆ. ಮೊದಲನೇ ಟರ್ಮ್ ಅಲ್ಲಿ ಒಳ್ಳೆ ಫೌಂಡೇಶನ್ ಹಾಕಿದ್ರೆ ಅದೇ ನಾಳೆ ಒಂದಿನ ಒಳ್ಳೆ ಅಭ್ಯಾಸವಾಗಿ ಬೆಳೀತದೆ, ನಿರಂತರವಾಗಿ ಅದು ಅಭಿವೃದ್ಧಿಗೆ ಪೂರಕವಾಗಿ ಆಗುತ್ತೆ. ಈಗ ಒಳ್ಳೆ ಕೆಲಸ ಇಲ್ಲಿ ಆಗ್ಬೇಕು ಅಂತ ಹೇಳಿದ್ರೆ ಈಗ ಶಾಸಕರು ಮಂಜಣ್ಣವರು ಕಾಂಗ್ರೆಸ್ನವರು ಇದ್ದಾರೆ, ಹಾಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಕಾಂಗ್ರೆಸ್ನವರು ಇದ್ದಾರೆ, ಜೊತೆಗೆ ಎಂ ಎಲ್ ಸಿ ಕಾಂಗ್ರೆಸ್ನವರು ಇದ್ದಾರೆ ಅನಿಲ್ ಕುಮಾರ್ ಅವರು. ಇನ್ನೊಂದು ಕಡೆ ನಜೀರ್ ಅಹಮದ್ ಅವರು ನಮ್ಗೆಲ್ಲರಿಗೂ ಹಿರಿಯರು, ಅವರು ಕಾಂಗ್ರೆಸ್ನವರು ಇದ್ದಾರೆ. ಬೈರತಿ ಸುರೇಶು ಮಿನಿಸ್ಟ್ರು, ಅವರು ಕಾಂಗ್ರೆಸ್ನವರು ಇದ್ದಾರೆ. ಸರ್ಕಾರ ಕಾಂಗ್ರೆಸ್ ಇದೆ. ಅವರೆಲ್ಲರ ಜೊತೆಗೆ ನಾವು ಕೂಡ ಈ ಭಾಗದ ಹುಟ್ಟಿ ಬೆಳೆದವರಾಗಿ, ಈ ಭಾಗದ ಋಣದಲ್ಲಿ ಬದುಕಿರೋರಾಗಿ ನಾವು ಕೂಡ ಅವ್ರ ಜೊತೆಗೆ ಇದ್ದೇವೆ. ಸುದರ್ಶನ್ ಅವರು ಕಾಂಗ್ರೆಸ್ನಲ್ಲಿ ಇದ್ದಾರೆ. ನಾವೆಲ್ಲರೂ ಕೈ ಜೋಡಿಸಿದ್ರೆ ನಾಳೆ ಒಳ್ಳೆ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. M L A Congress, minister Congress, ಸರ್ಕಾರ ಕಾಂಗ್ರೆಸ್, ಆ ಲೋಕಲ್ ಬಾಡಿನೂ ಕಾಂಗ್ರೆಸ್ ಆದ್ರೆ ಕೆಲಸ ಚೆನ್ನಾಗಿ ಆಗುತ್ತೆ, ಡೆವಲಪ್ಮೆಂಟ್ ಚೆನ್ನಾಗಿ ಆಗುತ್ತೆ. ಡೆವಲಪ್ಮೆಂಟ್ ಆದ್ರೆ ಜನಗಳಿಗೆ ಅನುಕೂಲ ಆಗುತ್ತೆ. ಅದು ಬಿಟ್ಟು ಈ ಎರಡು ದಾರಿ ಆಗ್ಬಿಟ್ರೆ ನಿಮ್ಗೆ ಗೊತ್ತು, ಎರಡು ದಾರಿ ಆದ್ರೆ ಇದು ಸರಿ ಅಂತ ನಾನು ಸಮಜಾಯಿಷಿ ಮಾಡ್ತಾ ಇಲ್ಲ, ಆದ್ರೆ ವಾಸ್ತವ ಏನು, ಎರಡು ದಾರಿ ಆದ್ರೆ ಏನೋ ತಂದೆ ತಾಯಿ ಜಗಳದಲ್ಲಿ ಕೂಸು ಬಡ ಆಯ್ತು ಅನ್ನೋ ಹಂಗೆ ನಾಳೆ ಆ ಬಾರದು ಅನ್ನೋದು ನನ್ನ ಆಶಯ. ಇಲ್ಲಾಂದ್ರೆ ಎತ್ತು ಏರಿಗೆಳಿತು, ಕೋಣ ನೀರ್ಗೆಳೀತು ಅಂದಂಗ ಆಗ್ಬಿಟ್ರೆ ಅಭಿವೃದ್ಧಿ ಕುಂಠಿತ ಆಗಬಾರದು, ಆಗಬಾರದು, ಆಗುತ್ತೆ ಅಂತಲ್ಲ, ಆಗಬಾರದು ಅನ್ನೋದು ನಮ್ಮ ಆಶಯ. ಅದಕ್ಕೆ ಆ ಗುರಿ ಈಡೇರ್ಬೇಕಾದ್ರೆ ನಾಳೆ ಒಳ್ಳೆ ಡೆವಲಪ್ಮೆಂಟ್ ಆಗ್ಬೇಕು. ಯಾಕಂದ್ರೆ ಬೆಳೀತಾ ಇದೆ. ನಾವು ವೇಮಗಲ್ ನರಸಾಪುರದಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಮಾಡಿದ್ವಿ, ಅದು ಬಹಳ ಸಕ್ಸಸ್ಫುಲ್ ಆಗಿ ಆಯಿತು, ತುಂಬಾ ಇಂಡಸ್ಟ್ರಿಗಳು ಬಂದವು. ಆಮೇಲೆ ಸುದರ್ಶನ್ ಅವರು ಇಂಟ್ರೆಸ್ಟ್ ತಗೊಂಡು ಯಾಕೆ ವೇಮಗಲ್ಲಲ್ಲೂ ಮಾಡಬಾರ್ದು ಅಂತೇಳಿ ನಮಗೂ ಎಲ್ಲ ಮಾತಾಡಿ ನಾವೆಲ್ಲ ಸೇರಿ ವೇಮಗಲ್ಲಲ್ಲೂ ಅವರು ಇಂಟ್ರೆಸ್ಟ್ ತಗೊಂಡು ಇಂಡಸ್ಟ್ರಿಯಲ್ ಏರಿಯಾ ಆಯಿತು. ಈಗ ಫಸ್ಟ್ ಫೇಸು, ಸೆಕೆಂಡ್ ಫೇಸು ಭರ್ತಿಯಾಗಿ ಮೂರನೇ ಫೇಸು ನಡೀತಾ ಇದೆ. ಈಗ ಇದೆಲ್ಲ ನಾಳೆ ನಗರೀಕರಣ ಆಗ್ತಕ್ಕಂಥ ದಿಕ್ಕಿನಲ್ಲಿ ನಾವು ಹೋಗ್ತಾ ಇದ್ದೇವೆ. ಬರ್ತಾ ಬರ್ತಾ ಒಂದ್ ಕಡೆ ಏರ್ಪೋರ್ಟ್ ಇದೆ, ಈಗ ನೆಕ್ಸ್ಟ್ ಜಂಗಮಕೋಟೆ ಹತ್ರನೂ ಒಂದು ಇಂಡಸ್ಟ್ರಿಯಲ್ ಏರಿಯಾ ಮಾಡಬೇಕು ಅಂತ ಹೊರಟಿದ್ದಾರೆ. ಇದೆಲ್ಲ ಬೆಳವಣಿಗೆ ಆಗ್ತಾ ಇರುವಂತಹ ಪ್ರದೇಶ. ನಾಳೆ ಇದೇ ಒಂದು ದೊಡ್ಡ ವಾಸ ಮಾಡ್ತಕ್ಕಂತಹ, ಕೆಲಸ ಮಾಡ್ತಕ್ಕಂತಹ ಪ್ರದೇಶ ಆಗಿ ಬೆಳೀತಾ ಇದೆ. ಈಗ ಇದಕ್ಕೆ ತಕ್ಕಾಗಿ ಡೆವಲಪ್ಮೆಂಟ್ ಆಗ್ಬೇಕಲ್ಲ, ಬೇಕು. ಹಾಗಂತೇಳಿ ಇವತ್ತು ನಮ್ಮ ಸರ್ಕಾರ ವೇಮಗಲ್ಲು ನರಸಾಪುರಕ್ಕೆ ಯೋಜನಾ ಪ್ರಾಧಿಕಾರವನ್ನು ಕೂಡ ಈಗ ಸುರೇಶ್ ಅವರು ಮಾಡಿಕೊಟ್ಟಿದ್ದಾರೆ. ಯಾಕಂದ್ರೆ ಪ್ಲಾನಿಂಗ್ ಅಥಾರಿಟಿ ಇದ್ರೆ ಕರೆಕ್ಟ್ ಆಗಿ ಡೆವಲಪ್ಮೆಂಟ್ ಆಗ್ತದೆ ಅಂತ. ಇಲ್ಲ ಅಂದ್ರೆ ಪ್ಲಾನಿಂಗ್ ಅಥಾರಿಟಿ ಇಲ್ಲ ಅಂದ್ರೆ ಹುಚ್ಚುಚ್ಚಾಗಿ ಬೆಳೆದು ಕೂಡ ಸ್ಯಾಂಕ್ಷನ್ ಮಾಡಿದೆ ವೇಮಗಲ್ಲು ನರಸಾಪುರಕ್ಕೆ ವ್ಯವಸ್ಥಿತ ಪ್ಲಾನ್ಡ್ ಡೆವಲಪ್ಮೆಂಟ್ ಆಗ್ಬೇಕು ಅಂತೇಳಿ ಅಂತ. ಸೊ ಹಾಗಾಗಿ ಈ ಪ್ರದೇಶ ಏನಿದೆ ಭವಿಷ್ಯದಲ್ಲಿ ಒಳ್ಳೆ ಬೆಳವಣಿಗೆ ಆಗುವ ಎಕ್ಸ್ಪ್ರೆಸ್ ಇಂದ ಮೇಲೆ ವೇಮಗಲ್ಲು, ನರಸಾಪುರ, ಮಾಲೂರು ಮೇಲೆ ಹೊಸೂರಿಗೆ ಹೋಗುವಂತ ಒಂದು ಹೊಸ ಹೈವೇಯನ್ನು ಕೂಡ ನಾವು ಸ್ಯಾಂಕ್ಷನ್ ಮಾಡಿ ಈಗ ಟೆಂಡರ್ ಆಗ್ತಾ ಇದೆ. ಸೊ ಇದರಿಂದ ಅದರಲ್ಲಿ ಕೋಲಾರ್ಗೂ ಲಿಂಕ್ ರೋಡ್ ಮಾಡಿದೆ, ವೇಮಗಲ್ಲಿಂದ ಕೋಲಾರ್ಗೆ ಲಿಂಕ್ ರೋಡ್ ಇದೆ, ಮಾಲೂರಿಂದ ಹೊಸಕೋಟೆಗೆ ಲಿಂಕ್ ರೋಡ್ ಇದೆ. ಸೊ ಇದೆಲ್ಲ ಆಗ್ಬಿಟ್ರೆ ನಾಳೆ ಈ ಪ್ರದೇಶ ಇನ್ನೂ ಕೂಡ ಬಹಳ ಹೆಚ್ಚು ಬಂಡವಾಳ ಇಲ್ಲಿಗೆ ಬರುತ್ತೆ, ಒಳ್ಳೊಳ್ಳೆ ಡೆವಲಪ್ಮೆಂಟ್ ಆಗುತ್ತೆ. ಯಾಕೆಂದ್ರೆ ಏರ್ಪೋರ್ಟ್ ರೋಡು, ಬಳ್ಳಾರಿ ರೋಡು ಇವೆರಡೂ ಜಂಕ್ಷನ್ ಇಂದ ಶುರುವಾಗ್ಬಿಟ್ರೆ ಅಲ್ಲಿಗೆ ಬಳ್ಳಾರಿ ರೋಡ್ಗೂ ಲಿಂಕ್ ಸಿಗ್ತದೆ. Airport road S T R R ಅಂತ ಇದೆಯಲ್ಲ, ಎಸ್ ಟಿ ಆರ್ ಆರ್ ಅಂದ್ರೆ ದಾಬಸ್ಪೇಟೆ ಗೊತ್ತಾ ನಿಮ್ಗೆ? ತುಮಕೂರು ರೋಡಲ್ಲಿ ದಾಬಸ್ಪೇಟೆ ಇದೆ, ಅಲ್ಲಿಂದ ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ, ಹೊಸೂರಿಗೆ ಲಿಂಕ್ ಆಗ್ತದೆ ಆ ರೋಡು. ಆ ರೋಡಿಂದ ಲಿಂಕ್ ತಗೊಂಡು ವೇಮಗಲ್ಗೆ, ಕೋಲಾರ್ಗೆ ಡೈರೆಕ್ಟ್ ಆಗಿ ಲಿಂಕ್ ಮಾಡಿ ನರಸಾಪುರ, ಮಾಲೂರು, ಆಮೇಲೆ ಮತ್ತೆ ಆ ರೋಡ್ಗೆ ಲಿಂಕ್ ಆಗೋದ್ರಿಂದ ಈ ಏರಿಯಾದಲ್ಲಿ ನಾಳೆ ಓಡಾಟ, ವ್ಯಾಪಾರ, ವಹಿವಾಟು ಎಲ್ಲದಕ್ಕೂ ಒಂದು ದೊಡ್ಡ ಅವಕಾಶ ಆಗುತ್ತೆ. ಮೂರ್ ಸಾವಿರದ ಇನ್ನೂರು ಕೋಟಿ ರೂಪಾಯಿ ನಮ್ಮ ಸರ್ಕಾರ ಈ ಯೋಜನೆಗೆ ಸ್ಯಾಂಕ್ಷನ್ ಮಾಡಿದೆ.
ಸೊ ಇಷ್ಟೆಲ್ಲ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇರೋವಾಗ ಈ ಮುನ್ಸಿಪಾಲಿಟಿ ಎಲೆಕ್ಷನ್ ಅಲ್ಲೂ ನೀವೆಲ್ಲ ಜನಗಳು ಈ ಡೆವಲಪ್ಮೆಂಟ್ ಜೊತೆಗೆ ಕೈ ಜೋಡಿಸಿದ್ರೆ ನಾಳೆ ಇನ್ನಷ್ಟು ಡೆವಲಪ್ಮೆಂಟ್ ಆಗುತ್ತೆ. ಆ ಕಾರಣಕ್ಕಾಗಿ ಎಲ್ಲರೂ ಗಂಭೀರವಾಗಿ ಯೋಚನೆ ಮಾಡಬೇಕು. ಎಲ್ಲರೂ ಕೈ ಜೋಡಿಸಿದ್ರೆ ಆಗೋ ಕೆಲಸ ಡಬಲ್ ಆಗ್ತದೆ. ಒಂದು ಕೈ ಈ ಕಡೆ, ಇನ್ನೊಂದು ಕೈ ಈ ಕಡೆ ಆದ್ರೆ ಆಗೋ ಕೆಲಸ ಅರ್ಧ ಆಗೋಗುತ್ತೆ. ರೂಪಾಯಿಗೆ ರೂಪಾಯಿ ಆಗಲ್ಲ, ನಾಲ್ಕಾಣೆಗೆ ಇಳಿದು ಬಿಡ್ತದೆ. ಅದೇ ಎಲ್ಲಾ ಕೈಗಳು ಜೋಡಿಸಿದ್ರೆ ಒಂದು ರೂಪಾಯಿ ಹೋಗಿ ಎರಡು ರೂಪಾಯಿ ಅಷ್ಟು ಕೆಲಸ ಆಗುತ್ತೆ. ಅದಾಗಬೇಕು ಅಂದ್ರೆ ತಾವೆಲ್ಲರೂ ಕೂಡ ಕಾಂಗ್ರೆಸ್ ಆಶೀರ್ವಾದ ಮಾಡಬೇಕು. ಭವಿಷ್ಯದಲ್ಲಿ ಒಳ್ಳೆ ಬೆಳವಣಿಗೆಗೆ, ಒಳ್ಳೆ ಡೆವಲಪ್ಮೆಂಟ್ಗೆ ನೀವು ಕೈ ಜೋಡಿಸಿ ಒಂದು ನಾಂದಿಯನ್ನ ಆಡಬೇಕು ಅಂತ ನಾನು ತಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ. ಇನ್ನು ಮಾತಾಡಿದಂತ ಸ್ನೇಹಿತರೆಲ್ಲ ಹೇಳಿದ್ರು, ಈಗ ಆಲ್ರೆಡಿ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ನಾಲ್ಕೂವರೆ ಕೋಟಿ ಕನ್ನಡಿಗರಿಗೆ ನಾಲ್ಕೂವರೆ ಕೋಟಿ ಕನ್ನಡಿಗರಿಗೆ ನೇರವಾಗಿ ಅವರ ಕೈಗೆ ಶಕ್ತಿ ಬಲ ಕೊಡ್ಲಿಕ್ಕೆ, ಅವರ ಕೈಗೆ ಶಕ್ತಿ ಕೊಡ್ಲಿಕ್ಕೆ ಅವರ ಅಕೌಂಟಿಗೆ ದುಡ್ಡು ಹಾಕುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಅದು ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು. ನಮ್ಮ ಸರ್ಕಾರ ಬಂದು ಎರಡು ವರ್ಷ ಆಯ್ತು. ಎರಡು ವರ್ಷದಲ್ಲಿ ಒಂದು ಲಕ್ಷ ಕೋಟಿ, ಎರಡು ವರ್ಷದಲ್ಲಿ ಒಂದು ಲಕ್ಷ ಕೋಟಿ, ಇನ್ನೊಂದು ಬಾರಿ ಹೇಳ್ತೇನೆ, ಎರಡು ವರ್ಷದ ಅವಧಿಯಲ್ಲಿ ಒಂದು ಲಕ್ಷ ಕೋಟಿ ರೂಪಾಯಿ ನಾಲ್ಕೂವರೆ ಕೋಟಿ ಕನ್ನಡಿಗರ ಕೈಗೆ ನೇರವಾಗಿ ಹಾಕಿದ್ದೀವಿ, ನಿಮ್ಮ ಕೈಗೆ ನೇರವಾಗಿ ಕೊಟ್ಟಿದ್ದೀವಿ. ಇದರಲ್ಲಿ ಇದರಲ್ಲಿ ಒಂದು ರೂಪಾಯಿ ಲಂಚ ಇಲ್ಲ, ಒಂದು ರೂಪಾಯಿ ಕಮಿಷನ್ ಇಲ್ಲ, ಒಂದು ಪರ್ಸೆಂಟೇಜ್ ಬಿಸ್ನೆಸ್ ಇಲ್ಲ. ನೇರವಾಗಿ ನಿಮ್ಮ ಕೈಗೆ ಬರ್ತಾ ಇದೆ, ನೇರವಾಗಿ ನಿಮ್ಮ ಅಕೌಂಟ್ಗೆ ಬರ್ತಾ ಇದೆ, ನೇರವಾಗಿ ನಿಮ್ಮ ಮನೆಗೆ ಸೇರ್ತಾ ಇದೆ. ನಿಮ್ ಸಂಸಾರ ನಡೆಸೋದಿಕ್ಕೆ ನಾಲ್ಕು ಕಾಸಿರ್ಬೋದು, ಹನ್ನೆರಡು ಕಾಸಿರ್ಬೋದು, ಏನೋ ನಮ್ಮ ಕೈಲಾದಷ್ಟು ನಿಮ್ಮ ಸಂಸಾರ ನಡೆಸೋದಿಕ್ಕೆ ನಿಮ್ಗೆ ಸಹಾಯ ಮಾಡ್ತಾ ಇದ್ದೇವೆ. ಈ ದುಡ್ಡು ತಗೊಳಕ್ಕೆ, ಈ ಸಹಾಯ ತಗೊಳಕ್ಕೆ ಯಾರ ಮನೆ ಬಾಗಿಲು ಕಾಯ್ಬೇಕಾಗಿಲ್ಲ, ನೀವು ಯಾರಿಗೆ ಸಲಾಮಿ ಹೊಡಿಬೇಕಾಗಿಲ್ಲ, ಯಾರ ಕೈಗೆ ಲಂಚ ಕೊಡ್ಬೇಕಾಗಿಲ್ಲ, ದುಡ್ಡು ತಗೊಳಕ್ಕೆ ಪೋಸ್ಟ್ ಆಫೀಸಲ್ಲೂ ಕಾಯ್ಬೇಕಾಗಿಲ್ಲ, ಗೌರ್ಮೆಂಟ್ ಆಫೀಸ್ಗೆ ಹೋಗಿ ಅಲ್ಲಿ ಚಪ್ಪಲಿ ಸಮಿಯೋದು ಬೇಕಾಗಿಲ್ಲ. ನೇರವಾಗಿ ತಿಂಗಳು ತಿಂಗಳು ನಿಮ್ಮ ಅಕೌಂಟಿಗೆ ಬರ್ತಾ ಇದೆ ಅಂತ ಹೇಳಿದ್ರೆ ಒಬ್ಬರಿಗೆ ಸಲಾಮಿಲ್ದಿರ, ಒಬ್ಬರ ಮನೆ ಬಾಗಿಲು ಕಾಯ್ದಿರ.
ನಿಮ್ಮ ಕುಟುಂಬಕ್ಕೆ ಒಂದು ಶಕ್ತಿ ತುಂಬುವ ಕೆಲಸ ಆಗ್ತಾ ಇದೆ ಅಂದ್ರೆ ಬರೀ ಶಕ್ತಿ ತುಂಬಿಲ್ಲ, ನಿಮ್ಮ ಗೌರವ ಕಾಪಾಡಿದ್ದೇವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ಈ ದುಡ್ಡು ಪಡ್ಕೊಳ್ಳೋದಕ್ಕೆ ಇದು ನಿಮ್ಮ ದುಡ್ಡು, ಇದು ನಿಮ್ಮ ಹಕ್ಕು, ಗ್ಯಾರಂಟಿ ನಮ್ಮ ಮಾತು ನಿಮ್ಮ ಹಕ್ಕು. ಇದನ್ನ ಯಾರಿಗೂ ಹೋಗಿ ಅರ್ಜಿ ಕೊಡ್ದಿರೋ ಇರೋಂಗೆ ನಿಮಗೆ ಒದಗಿಸಿಕೊಟ್ಟಿದ್ದೀವಿ ಅಂದ್ರೆ ವಾ ದುಡ್ಡು ಪಡ್ಕೊಳ್ಳಕ್ಕೆ ಯಾರ ಮನೆ ಬಾಗಿಲಿಗೆ ಹೋಗಿ ಕಾಯುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಗೌರವ ಕೂಡ ಕಾಪಾಡಿದ್ದೀವಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಅದೇ ದುಡ್ಡು ಪಡ್ಕೊಳ್ಳಕ್ಕೆ ಅದೇ ದುಡ್ಡು ಪಡ್ಕೊಳ್ಳಕ್ಕೆ ಉದ ಯೋಚನೆ ಮಾಡಿ, ತಿಂಗಳು ತಿಂಗಳು ಗೌರ್ಮೆಂಟ್ ಆಫೀಸಿಗೆ ಬಂದು ಕಾಯ್ಬೇಕಾಗಿದ್ದಿದ್ರೆ ಯೋಚನೆ ಮಾಡಿ ಏನಾಗ್ತಾ ಇತ್ತು? ನಿಮ್ ಕೆಲಸ ಬಿಟ್ಬಿಟ್ಟು, ನಿಮ್ ಮನೆ ಬಿಟ್ಬಿಟ್ಟು, ನಿಮ್ಮ ಗೌರವ ಬಿಟ್ಟು ತಿಂಗಳು ತಿಂಗಳು ಬಂದು ಗೌರ್ಮೆಂಟ್ ಆಫೀಸ್ ಕಾಯುವಂಗಾಗಿದ್ದಿದ್ರೆ ಹೆಂಗಿರ್ತಾ ಇತ್ತು? ತಿಂಗಳು ತಿಂಗಳು ಅಲ್ಲಿ ಗೌರ್ಮೆಂಟ್ ಆಫೀಸಿಗೆ ಬರ್ಬೇಕು ಅಂದ್ರೆ ಈ ಕೈಯಲ್ಲಿ ತಗೊಳಕ್ಕೆ ಈ ಕೈಯಲ್ಲಿ ಕೊಡ್ಬೇಕು, ಹೌದಾ ಇಲ್ಲ? ಈ ಕೈಯಲ್ಲಿ ಕೊಡಲ್ಲ ಅಂದ್ರೆ ಈ ಕೈಯಲ್ಲಿ ಬರಲ್ಲ. ಹಿಂಗೆಲ್ಲ ಮಾಡ್ಬೋದಾಗಿತ್ತು. ಆದ್ರೆ ಅದಕ್ಕೆಲ್ಲ ವಿರಾಮ ಹಾಕಿ ಯಾರನ್ನ ಹೇಳೋಂಗಿಲ್ಲ, ಯಾರನ್ನ ಕೇಳೋ ಹಂಗಿಲ್ಲ. ನಿಮ್ಮ ಅಕೌಂಟಿಗೆ ನೇರವಾಗಿ ಒಂದು ಲಕ್ಷ ಕೋಟಿಯನ್ನ ನಾವು ಹಾಕಿದ್ದೇವೆ. ನಿಮ್ಮ ಮನೆ, ನಿಮ್ಮ ಸಂಸಾರ ನಡೆಸೋದಕ್ಕೆ ನಿಮಗೆ ಶಕ್ತಿಯನ್ನ ತುಂಬಿದ್ದೇವೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅದೆಲ್ಲ ಆಗ್ಲೇ ಮಾತಾಡಿದವರು ಹೇಳಿದ್ದಾರೆ. ನರಸಾಪುರ ಕುರುಗಲ್ಲು ಇದು ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ, ಮುಂದೆ ಇನ್ನೂ ಡೆವಲಪ್ಮೆಂಟ್ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅನ್ನೋ ವಿಷಯದ ಬಗ್ಗೆ ನಾನು ಮಾತಾಡ್ದಂತ. ಹಾಗಾಗಿ ಇನ್ನಷ್ಟು ಡೆವಲಪ್ಮೆಂಟ್ ಏರಿಯಾ ಆಗ್ಬೇಕು ಅಂತ ಹೇಳಿ ಕಾಂಗ್ರೆಸ್ ಪಕ್ಷದಿಂದ ಒಂದು ಪ್ರಣಾಳಿಕೆಯನ್ನೇ ತಯಾರು ಮಾಡಿದ್ದಾರೆ. ಅದು ಏನೇನು ಕೆಲಸಗಳು ಈ ಭಾಗದಲ್ಲಿ ಆಗ್ಬೇಕು ಅಂತ ಒಂದು ಪಟ್ಟಿಯನ್ನು ಕೂಡ ಮಾಡಿ ಇವತ್ತು ಆ ಪಟ್ಟಿಯನ್ನ ನಾವು ಅಧಿಕೃತವಾಗಿ ಇಲ್ಲಿ ಬಿಡುಗಡೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಮುಂದೆ ಏನೇನು ಕೆಲಸಗಳು ಇದಾವೆ ಅಂತ ಅದನ್ನ ಮಾನ್ಯ we are Sudarshan ಅವರು ಈಗಾಗಲೇ ಹೋಗಿ ಮುಖ್ಯಮಂತ್ರಿಗಳ ಕೈಗೂ ಕೂಡ ಕೊಟ್ಟು ಬಂದು ಈ ಕೆಲಸಗಳನ್ನ ಮಾಡಿ ಕೊಡಬೇಕು ಅಂತ ನಿಮ್ಮ ಪರವಾಗಿ ಅವರೆಲ್ಲರೂ ಸುದರ್ಶನ್ ಅವರು, ಮಂಜಣ್ಣವರು, ನಜೀರ್ ಅಹಮದ್ ಅವರು ಹೋಗಿ ಸಿಎಂ ಅವರಿಗೆ ಭೇಟಿ ಮಾಡಿ ನಮ್ಮ ವೇಮಗಲ್ಲು ಕುರುಗಲ್ ಅಭಿವೃದ್ಧಿಗೆ ಈ ಕೆಲಸಗಳನ್ನ ಮಾಡಿಕೊಡ್ಬೇಕು ಅಂತ ಒತ್ತಾಯ ಮಾಡಿ ಆ ಒಂದು ಪಟ್ಟಿಯನ್ನ ಇವತ್ತು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ನನಗೂ ಇದರಲ್ಲಿ ಕೆಲಸ ಕೆಲವು ಜವಾಬ್ದಾರಿಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಈ ಭಾಗದಲ್ಲಿ ಹಿಂದೆ ಏನು ಕೆಲವರಿಗೆಲ್ಲ ಹಕ್ಕುಪತ್ರ ಕೊಟ್ಟು, ಆದ್ರೆ ಹಕ್ಕುಪತ್ರ ಪ್ರಕಾರ ಅವೆಲ್ಲ ಈ ಪಕ್ಕಾ ಖಾತೆ ಆಗ್ಬೇಕಾಗಿತ್ತು, ಪಕ್ಕಾ ಖಾತೆ ಆಗಿಲ್ಲ, ಸುಮ್ಮನೆ ಬುಕ್ಕಲ್ಲಿ ಎಂಟ್ರಿ ಮಾಡಿ ಇಟ್ಟಿದ್ದಾರೆ. ಅದನ್ನ ಸರಿ ಮಾಡಿಕೊಡ್ಬೇಕು, ಅವರೆಲ್ಲರಿಗೂ ಪಕ್ಕಾ ದಾಖಲೆಗಳನ್ನ ಮಾಡಿಕೊಡ್ಬೇಕು ಅಂತ ನನಗೂ ಕೂಡ ಜವಾಬ್ದಾರಿ.
ಕೊಟ್ಟಿದ್ದಾರೆ. ಈ ಭಾಗದಲ್ಲಿ ಆ ರೀತಿಯಾದಂತಹ ಎಷ್ಟು ಪಕ್ಕಾ ಖಾತೆ ಖಾತೆಗಳು ಇಲ್ಲದೆ ಇರುವಂತಹ ಆಸ್ತಿಗಳು, ಮನೆಗಳು ಇದ್ದಾವೆ. ಹಿಂದೆ ಆಗಿರುವಂತಹ ಮನೆಗಳು ಇನ್ಮೇಲೆ ಆಗೋಕಲ್ಲ. ಹಿಂದೆ ಗೋಮಾಳದಲ್ಲಿ ಕೆಲವರಿಗೆಲ್ಲ ನಮ್ಮ ತಂದೆಯವರಿದ್ದಾಗೋ ನಾನಿದ್ದಾಗೋ ಅವರಿಗೆ ಅಲ್ಲಿ ನಿವೇಶನಗಳನ್ನ ಕೊಟ್ಟಿದ್ದೇವೆ. ಆದ್ರೆ ಅವರಿಗೆ ಪಕ್ಕಾ ದಾಖಲೆಗಳು ಆಗಿಲ್ಲ. ಅದರಿಂದ ಅವ್ರಿಗೆ ಏ ಖಾತಾ ಸಿಗುತ್ತಾ ಇಲ್ಲ. ಅವುಗಳು ಅವುಗಳಿಗೆ ಪಕ್ಕಾ ದಾಖಲೆಗಳನ್ನ ಮಾಡಿಕೊಡುವಂತ ಒಂದು ಜವಾಬ್ದಾರಿಯನ್ನ ನನಗೆ ಕೊಟ್ಟಿದ್ದಾರೆ. ಅದನ್ನ ಖಂಡಿತವಾಗಿ ಅವರೆಲ್ಲರಿಗೂ ಪಕ್ಕಾ ದಾಖಲೆಗಳನ್ನ ನಾವು ಮಾಡಿ ಕೊಡ್ತೇವೆ. ಅದಕ್ಕೆ ಬೇಕಾದಂತಹ ಸೂಚನೆಯನ್ನ ನಾನು ಅಧಿಕಾರಿಗಳಿಗೆ ಕೊಟ್ಟು ಆ ತರ ಎಷ್ಟು ಇದಾವೆ ಅವರೆಲ್ಲರಿಗೂ ಕೂಡ ಮನೆಗಳಿಗೆ ಅವರಿಗೆ ನಾಳೆ ಯಾವುದು ಕೂಡ ಕಾನೂನಿನ ತೊಡಕು ಬರದ ಹಾಗೆ ನೆಮ್ಮದಿಯಾಗಿ ಬದುಕುವ ಹಾಗೆ ಅವರು ವಾಸ ಇರ್ತಕ್ಕಂಥ ಸೂರು, ಆ ಸೂರಿಗೆ ಒಂದು ಗ್ಯಾರಂಟಿ ಕೊಡುವಂತ ಕೆಲಸ ನಾನು ಕೂಡ ಕಂದಾಯ ಇಲಾಖೆಯಿಂದ ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿ, ಇನ್ನ ಉಳಿದಾಗೆ ಯಾಕೆಂದ್ರೆ ಈ ಮಣ್ಣಿನ ಋಣದಲ್ಲಿ ನಾನು ಬದುಕಿದ್ದೇನೆ, ನಮ್ಮ ಕುಟುಂಬನೂ ಕೂಡ ನೀವು ಸಾಕಿದ್ದೀರ. ಸೊ ಯಾವತ್ತಿದ್ರು ಯಾವತ್ತಿದ್ರು ಎಲ್ಲೇ ಇದ್ರೂ ಕೂಡ ನಿಮ್ಮ ಜೊತೆಗೆ ನಾವು ಇದ್ದೇವೆ, ನಾವು ಸದಾ ಕಾಲ ನಿಮ್ ಜೊತೆಗೆ ಇದ್ದೇವೆ. ಯಾಕೆಂದ್ರೆ ನಾವು ಏನೋ ಒಂದು ಇವತ್ತು ಈ ತರ ಬಂದು ಇಲ್ಲಿ ನಿಂತಿದ್ದೇವೆ, ಎಲ್ಲೇ ಆಗ್ಲಿ ಇಲ್ಲೇ ನಿಂತಿರ್ಬೋದು, ಬೇರೆನೇ ನಿಂತಿರ್ಬೋದು, ನಮ್ಮನ್ನ ಕಾಲ್ ಮೇಲೆ ನಿಲ್ಲಿಸಿದಂತವರು ನೀವು, ಈ ಭಾಗದ ಜನ. ಹಾಗಾಗಿ ಅದನ್ನ ನಾವು ಎಂದಿಗೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ಭಾಗದ ಅಭಿವೃದ್ಧಿಗೆ ನಮ್ಮ ಮಂಜಣ್ಣವ್ರ ಜೊತೆಗೆ ಸುರೇಶ್ ಅವರಿದ್ದಾರೆ, ನಾನು ಇದ್ದೇನೆ, ಸುದರ್ಶನ್ ಅವರು, ಅನಿಲ್, ನಜೀರ್ ಅಹಮದ್ ಸಾಹೇಬರು, ನಾವೆಲ್ಲರೂ ಕೂಡ ನಿಮ್ಮ ಜೊತೆಗೆ ಇದ್ದೇವೆ. ನೀವು ಈ ಚುನಾವಣೆಯಲ್ಲಿ ನಮ್ಮ ಹದಿನೇಳು ಅಭ್ಯರ್ಥಿಗಳನ್ನ ಗೆಲ್ಲಿಸಿ ಕಾಂಗ್ರೆಸ್ ಮುನ್ಸಿಪಾಲಿಟಿಯನ್ನ ದಯವಿಟ್ಟು ಇಲ್ಲಿ ಸ್ಥಾಪಿಸಿ ಕೊಡಿ. ನಿಮಗೆ ಆಗ್ಬೇಕಾಗಿರೋ ಕೆಲಸ ಕಾರ್ಯಗಳಿಗೆ ನಾವು ನಿಮ್ಮ ಜೊತೆಗೆ ನಿಂತು ಮಾಡ್ತೇವೆ ಅಂತ ತಮ್ಮಲ್ಲಿ ಮನವಿ ಮಾಡಿ ನನ್ನ ನಾಲ್ಕು ಮಾತಿಗೆ ವಿರಾಮ ಕೊಡ್ತೇನೆ. ನಾನು ಕೂಡ ಬೆಂಗಳೂರಿಗೆ ಹೋಗ್ಬೇಕಾಗಿರೋದ್ರಿಂದ ಈ ಸಭೆಯಿಂದ ಮುಂದಿನ ಕಾರ್ಯಕ್ರಮಕ್ಕೆ ತೆರಳೋದಿಕ್ಕೆ ತಾವು ಅವಕಾಶವನ್ನ ಮಾಡಿ ಕೊಡಬೇಕು ಅಂತ ತಮ್ಮ.